ಎಂತ ಮಾಡೋಕ್ಕೂ ಬರುದಿಲ್ಲ. ಅದೇನೋ ಬಂದು ಹಣೆಗೆ ಹೊಡಿತಂತೆ, ಹಂಗಾಯ್ತು ನನ್ನ ಕತೆ. ಶಾಲೆಗೆ ಕಾಲೇಜಿಗೆ ಹೋಗ್ಬೇಕಾದ್ರೆ ಲವ್ ಮಾಡ್ದವಾಗ ಹುಡುಗಿ ಆಯ್ತು. ಇದು ಲವಿಲ್ ಗರಿ ಪೂಸಲ್ ಇಟ್ಕ ಮರಿ ಆಗ್ತಿದಂದೆ. ಈಗ ನೋಡಕ್ ಹೋದ್ರೆ ನವಿಲ್ ಗರಿ ಮರಿ ಹಾಕೋ ಅದು ಎರಡು ಮರಿ ಹಾಕೊಂಡಿದ್ದು. ಮನೆ ಹಾಳು ಬಿದ್ದೋಗ್ಲಿ, ಎಂತ ಮಾಡೋಕ್ ಹೋಗುದಿಲ್ಲ. ಹಂಗೆ ನಮ್ಮ ಅಪ್ಪನುವ ನಿಂಗೆ ಹೆಣ್ಣು ನೋಡುವ ಮದಿ ಮಾಡುವ ಅಂದವ ಕೋರ್ಸ್ನಲ್ಲೇ. ಅಡ್ಡಿಲ್ಲ, ನಮ್ಮ ಅಪ್ಪನ ಅಂಗಡಿಗೆ ಹೋದೆ. ಹೋದ್ರೆ ಹೆಣ್ಣು ಬಹಳ ಚಂದಿದು, ಆದ್ರೆ ನಾನು ಅದಕ್ಕೆ ಇಷ್ಟ ಆಗಿದ್ದೀನಿ ಇಲ್ಲ ಗೊತ್ತಾಗ್ಬೇಕಲ್ಲ. ಹೇಳ್ದೆ, ನೋಡು ನಾನ್ ನಿಂಗೆ ಇಷ್ಟ ಆದ್ದೇ ಹೌದಾದ್ರೆ ಕೆಂಪು ನೈಟಿ ಹಾಕೊಂಡ್ ಬಾ ಅಂದೆ. ಇದು ತಡ ಮಾಡ್ಲ ಹೋಯ್ತು ಬಂತು, ಕೆಂಪು ನೈಟಿ ಎಲ್ಲ ಕಪ್ಪು ಮಿಡಿ ಹಾಕೊಂಡ್ ಬಂದಿದ್ದು. ನಂಗೆ ಗಿರ್ಗಿಟ್ ಹೋಯ್ತು. ದೇವ್ರಿಗೆ ಬೇಡ್ಕೊಂಡ್ಬಿಟ್ಟಿದ್ದೇನು ಶಿವ ಹಿಂಗೆ ಹೇಳ್ಕೊಂಡು ದೇವ್ರಿಗೆ ತಲುಪುತ್ತೋ ಏನೋ. ಬಂದು ಬಾಗಿಲು ದಡ್ಸ್ಕೊಂಡ್ ಬಿತ್ತ ಹೆಂಗೆ ಎರಡು ಕಾಲ್ ಮೇಲೆ ಗೊತ್ತಾಯ್ತದು. ಮೇಲೆ ಹಾಕೋದು ಕೆಂಪು ಕಪ್ಪು, ಒಳಗೆ ಹಾಕೋದು ಕೆಂಪು. ಅವಾಗ ಗೊತ್ತಾಯ್ತು ನಂಗೆ, ಇದು ನಾವು ಹೊರಗಿನಿಂದ ಲವ್ ಮಾಡ್ತಿಲ್ಲ ಒಳಗಿನಿಂದ ಲವ್ ಮಾಡ್ತಿದ್ದಂತ. ಯಾರೋ ಬಡ್ಡಿ ಮಕ್ಕಳ ಸಂಬಂಧ ಮೂರ್ತ ಕೇಳ್ಬಿಟ್ರು, ಆಳ್ ಬಿದ್ದು ಹೋಯ್ತು. ಈಗ ಇದು ಕಟ್ಕೊಂಡೆ ಎಂತ ಮಾಡೋಕ್ಕೂ ಆಗುದಿಲ್ಲ. ಕಟ್ಕೊಂಡು ತಪ್ಪಿಗೆ ಸರಿ ಕೊಡುತ್ತಿರುವುದಯ್ಯ ಬರ್ಲಿ ಯಾವ್ದು ಕೊಡ್ತಿ ಹಂಗೆ.
ತೆಂಗಿನಕಾಯಿ ಬೇಕೇನ್ರಿ? ತೆಂಗಿನಕಾಯಿ ಯಾರಿಗೆ ಬೇಕು? ಬಡ ಬಡ ಬಿಡ್ರಿ.
ತೆಂಗಿನಕಾಯಿ ಮತ್ ಬಂದೆ.
ಮತ್ತೆ ಏನ್ ಮಾಡೋದು?
ಏನು ಮಾಡುದು ನಿಂದ ಇವಾಗ ಇವಾಗ ವೇಷ ನೋಡ್ರಿ ಏನ್ ಮಾಡುದು ನಂಗೂ ಗೊತ್ತಾಗ್ತಿದ್ದೆ.
ಹಾ,
ಏನ್ ಮಾಡುದಂದೆ, ಏನ್ ಮಾಡುದು ಗೊತ್ತಾಗುದು ಮಾಡಿದ್ಮೇಲೆ ಏನ್ ಮಾಡುದಂದೆ.
ಏನ್ ಮಾಡೋದು? ಏನ ಹೋಗ್ಲಿ ಬಿಡು. ಅನ್ನ ನೀ ಸಾರಾಯಿ ಕುಡ್ಕೋತ ಈಗ ದಾರಿ ಮೇಲೆ ನಿಂತೇವ. ನೀ ಏಟ್ರ ನಾಚಿ ಮಾನ ಮರ್ಯಾದಿ ಏಟ್ರ
ಏನು ಒಂದ್ ಹನಿ ಇಲ್ಲ, ನಿಂಗ್ ಕಟ್ಕೊಂಡ್ ಮನೆ ಒಟ್ಟು ಬಿಟ್ಟೆ ನಾನು.
ಏಕ
ನಾಚಿಕೆ ಮಾನ ಮರ್ಯಾದೆ ಟೋಟಲ್ ಒಟ್ಟು ಬಿಟ್ಟೆ. ಸದ್ಯಕ್ಕೆ ಇದೊಂದು ಇದಿದೆ, ಇದು ನಿನ್ ಗಾಗ್ರಿ ಅನ್ಕೊಂಡ್ ಮತ್ತೆ ನಂದಿದು ಪ್ಯಾಂಟ.
ಯಾಕ ಸಿಟಿ ಬರ್ತಿ? ಕಾಲ್ ಹೆಂಗ ಬರ್ತದ ನೋಡ. ಅವ ಮುಂದ್ ಮುಂದ ಹೋಗ್ಬೇಕು.
ಹಾ
ಕಮಲ ಗೊತ್ತಾನೆ ಆಕಿ ಈಗ ಒಂದ್ ಪುಟ್ಟಿ ಅಷ್ಟ ಖಾಲಿ ಮಾಡಲ್ಲ, ನಾಕ್ ನಾಕ್ ಪುಟ್ಟಿ ಖಾಲಿ. ಹೆಂಗೈತಿ ನೀನ್ ಹೆಂಡತಿ ಪವರ್?
ಅಡ್ಡಿಲ್ಲ, ಚಲೋ ಐತಿ. ಹಿಂಗೆ ಮುಂದೆ ಹೋಗ್ತಿದ್ರೆ ನಿಂಗೆ ಮುಂದ್ ತತ್ರು, ನಿಂಗೆ ಮುಂದೆ ಹೋಗ್ತಿದ್ರೆ ಹಾ ನಿಂಗು ಮುಂದ್ ತತ್ರು.
ಹಾ, ಏನ್ ದತ್ರು?
ಏನ್ ತತ್ರು ಅಲ್ಲ ಏನು ಇನ್ನು ನಾನಂತೂ ಮುಂದ್ ತರ್ಲಿಲ್ಲ, ಅದ್ ನಂಗೂ ಗೊತ್ತಿದ್ದು.
ನೀನಂತ್ರ ಮುಂದೆ ತರ್ಲಿಲ್ಲ.
ನೀನ್ ತಡ್ಕ ಮುಂದೆ ತತ್ತಿ ನಾನು ತಡ್ ಅದ್ಯಾವಾಗ ಕಾಲು ಕೂಡ್ ಬರ್ಬೇಕು.
ಯಾವಾಗ ಕಾಲ ಕೂಡಿ ಬಂದಾಗ ಎರಡು ವರ್ಷ ಆಯ್ತು, ಇನ್ನು ಕಾಲ ಕೂಡಿ ಬಂದಿಲ್ಲ. ಇನ್ ಯಾವಾಗ ಕೂಡಿ ಬರ್ತಾಳ?
ನೀನ್ ಟೆನ್ಷನ್ ಮಾಡ್ಬಿಟ್ಟು ನಾ ಜಪಾನ್ ಹೋಗ್ಬಿತ್ತಿ, ನೀನ್ ಟೆನ್ಷನ್ ಅಂತಿ.
ಇವತ್ತು ಶಿವರಾತ್ರಿ, ಜಪಾನ ಮಾಡ್ಕೊಂಡ್ ಕೂದನ್ ನಡಿ.
ಜಪಾನ ಜಪಾನ್ ಹ್ಮ್ ನಿಂದ ಈಗೀಗ ಬಾಳ್ ವೇಷ ನೋಡಿದ್ರೆ ಯಾರ್ದೊಂದು ಸಂಘ ಮಾಡಿದಂಗೆ ಕಾಣ್ತಿದ್ದವು ಮಹಾತ್ಮ ಸಂಘ.
ಜಪಾನ. ಹಾ, ಓ ಹೌದು, ಮಹಿಳಾ ಸಂಘದಿಂದನ ಬರಾತಿ. ನಾ ಮೇಷ್ ಏನ್ ಮಾಡಿದ ಗೊತ್ತನ?
ಹ
ನನ್ನ ಮನಿ ಕರ್ಕೊಂಡೋಗಿ ಹಿತ್ತಾಳಿ ಪಾತ್ರೆ ತೂತ್ ಬಿದ್ದಿದ್ದೆಲ್ಲ ನನ್ನ ಕೈಲಿ ಕೊಟ್ಟು ನನ್ನ ಮೇಲೆ ಬಾಳ ಜೀವದನ.
ಅವ ಹಂಗೆಯ ಬರೀ ಸಣ್ಣ ತೂತಿಂದ ಕೊಡ್ತೀಯ, ಕಡೆ ದೊಡ್ಡ ತೂತ್ ಮಾಡಾಕ್ತೀವ.
ಹಾ, ಅದಕ್ಕೆ ಹೇಳಿದ ನಿನಗೆ ಎರಡು, ನನಗ ನೀನು ಎರಡು ತೆಂಗಿನಕಾಯಿ ಬೇಕಾಗೈತಿ ಬಾ ಅನ್ನೋ, ಅದಕ್ಕ ಕೊಡಾಕ
ಏನ ತೆಂಗಿನಕಾಯಿ ಅವ್ನ್ ಕೂಡ ಗೊತ್ತೇ?
ನನಗೆ ಎರಡೇನೋ.
ಅವ್ನ್ ಕೂಡ ಕೂದ್ರೆ ಹತ್ರ ಹೋಗ್ಬೇಡ, ಅವ್ನ್ ಕುಷ್ಠ ರೋಗ ಇದು.
ಯಾವ ರೋಗ?
ಕುಷ್ಠ ರೋಗ.
ಕೆರ್ಕೊಳ್ಳೋ ರೋಗ.
ಹಾ, ಕೆರ್ಕೊಳ್ಳೋದೆಯ.
ಹಾ, ಗೊತ್ತಾತು.
ಕಡೆಗೆ ನಿಂಗ್ ನಾ ಕಿರ್ಸ್ತಿರ್ಬೇಕಾಗುದು
ನೀನು ನನ್ನ ಕೆಲಸ ನನಗ್
ಮತ್ತೆ ಅವನು ನಾನು ಕಿರ್ಸ್ಬೇಡ ನಿಂಗೆ. ಚಿಂಪಿ ಚಿಂಪಿದಳಂತೆ ಚಿಂಪಿ ಕೆಲ್ಸಕ್ಕೆ.
ನನ್ನ ಮೇಲೆ ಅಲ್ಲ ಗಂಡ, ನನ್ನ ಮೇಲೆ ವಿಶ್ವಾಸ ಇಲ್ಲ.
ಹ್ಮ್, ಗಂಡನೇ ಗಂಡಿಗೆ ನೀನು ಮಿತ್ರ ನಮ್ನಿ ಮಾಡಿ ನೋಡ್ತಿಯಲ್ಲ.
ಏನ್ ಮಾಡ್ತಿ?
ಮಿತ್ರ
ಮಿತ್ರ ಅಂದ್ರೇನು?
ಅಲ್ಲಿ ನಮ್ಗೆ ಸ್ವಲ್ಪ ನೆಲ ಸ್ಪಿನ್ ಆಗ್ತದೆ ಅದಂಗೆ.
ಯಾಕೆ ಇದು ಕೊಡ್ದಿರಕ್ಕ
ಇದು ಕುಡ್ದದಕ್ಕೆ ನೀನ್ ತೊಡೆ ಹೊಡಿತೀಯ.
ಕೊಡ ನೋಡೋಣ ಹೆಂಗಿದೆ.
ಇದು ಕುಡಿದ್ರೆ ಮತ್ತೆ ಹೇಳಿದ್ರೆ ಕುಸ್ತಿ ನೋಡುದಲ್ಲ ಮತ್ತೆ.
ಹೇಳ್ದಿನ
ಕುಸ್ತಿ ಕುಸ್ತಿ
ಎಲ್ಲ ಖಾಲಿನೇ ಮಾಡಿದಿ.
ಕಾಲಿನ ಮಾಡಿದ. This is ladies wine.
Ladies wine
ಹಾ
ನನ್ ತೆಂಗಿನ
ಸದ್ಯಕ್ಕೆ ನೀವು ವಾಸನಿಗೆ ಸಮಾಧಾನ ಪಡ್ಕ.
ಹೌದಾ?
ಆ ಕಡೆಗೆ ನಾನು ಕೊಡ್ತಕ್ಕ ಮುಖಾಂಗಿಲ್ಲ ಕಾಲೆ.
ಕುಡ್ದು ನೋಡಿ.
ನಾನು ಕುಡ್ದಿದ್ದೆ, ಮತ್ತೆ ಕುಡಕ್ ಹೋಗುದಿಲ್ಲ.
ಯಾಕ?
ಯಾಕಂದ್ರೆ ಈಗ ನೀ ಬಂದಿಯಲ್ಲ.
ಅದಕ್ಕೆ ಬೇಡ.
ಹಾ, ಕುಡ್ದದಲ್ಲಿ ಇಳಿತಿದೆಗೆ
ಏನ
ಏನು ನಶೆ.
ಏನ ಹಂಗೇನ
ಹಾ, ಹಂಗೆಯ ನೋಡು. ನಿಂಗೆ ಸಾವಿರ ಸಲ ಹೇಳಿದ್ದೆ.
ವಿಷ ಇಲ್ಲ.
ಕಿಸೆ ಕಿಸಿ ಇಲ್ಲ, ಕಿಸಿದ್ದು ನಮ್ಮ ಅಪ್ಪಿದಲ್ಲಿ ಹೋಗಿದ್ದು.
ಹಾ, ಇಲ್ಲಿದ ನೋಡಿಲ್ಲ.
ಸದ್ಯಕ್ಕೆ ಇಲ್ಲಿ ಇಟ್ಕಂತೆ.
ಅಲ್ಲಿ ಇಟ್ಕೊಂಡ್ರೆ ಮಜಾ ಅದು.
ಎಲ್ಲಿ ಇಟ್ಕೊಂಡ್ರೆ ಮಜಾ?
ಇಲ್ಲಿ ಇಲ್ಲಿ
ನೀ ಕೈ ಹಾಕಕ್ ಹೋಗ್ಬೇಡ, ನಂಗೆ ಮತ್ತೆ ನಮ್ಮನೆ ಮಜಾ ಆಗೋದು.
ಕೈ ಹಾಕಿದ್ರೆ ಮೂಡು ಬರುತ್ತ
ತಡನಿಲ್ಲ, ಚಿಕ್ಕದ್ ಬರ ಬರೀ ಇಲ್ಲಿ ಸಣ್ಣ ಗಿಂಡಿ ಕಂಡ್ರೆ ಕೈ ಹಾಕೋಕೆ ಬಿಟ್ಟು ಬಾಲೆ.
ಒಳ ಕೈ ಹಾಕಿದ್ರೆ ನಿಂದು ಮೂಡು ಬರವಲ್ದು.
ಹಾ, ಇದು ಕೈ ಹಾಕ್,
ಎಲ್ಲಿ ಎಲ್ಲಿ ಕೈ ಹಾಕೋಕೋ ಗೊತ್ತಾಗ್ತಿಲ್ಲ.
ಆ ಕೈ ಹಾಕ್ರೆ ಮೂಡ್ ಬರುದಿಲ್ಲಲ್ಲ ನಮ್ಗೆ. ಅಂತಂತ ಟೈಮಿಗೆ ಮಾತ್ರ ಬರ್ತಿದ್ದವು.
ಯಾವ ಟೈಮ್?
ಯಾವ ಟೈಮಿಗೆ ಅಂದ್ರೆ ಹಿಂದೆ ಗೊತ್ತಾಗುದು.
ಒಳಗ.
ಹಾ, ಒಳಗೆ.
ಹಾ, ಅಂದ್ರೆ ಒಳಗ ಹಾಕಿದ್ರೆ ಕೈ ಗೊತ್ತಾಗುತ್ತೆ ನಿಮ್ಗೆ. ಹಾ,
ಹ್ಮ್, ನೀವು ಮೂಡ್ ಬರೋ ಕೈ ಹಾಕುದಲ್ಲ, ಏನೋ ಸಿಗ್ತಿದೆ ಕೈ ಹಾಕುದೂರ.
ಇದೇನದು
ಹ್ಮ್,
ಒಳಗೆ
ಅದು ಪಾಕಿಟು,
ಪ್ಯಾಕೆಟ್?
ಸಣ್ಣ ಪಾಕಿಟ್, ಇಟ್ಟೇ ದೊಡ್ಡ ಪಾಕಿಟ್ ಅದ.
ಯಾಕೆ ದೊಡ್ಡದಿಲ್ಲ ನಿಂದ?
ದೊಡ್ಡದು ಅದನ್ನ ಯಾವಾಗ ಹೇಳ್ತೀನಿ ನಿಂಗೆ. ದೊಡ್ಡ ಪಾಕಿಟ್ ತಗ.
ಹಾ, ಇದನ್ ತಗೊಂಡಾರೆ
ನಿಂಗೆ ಸಣ್ಣ ವಯಸ್ಸಿನಾಗ ಮದುವೆ ಆಗಿದ್ದಲ್ಲ, ಅದಕ್ಕೆ ಪೆಪರ್ಮೆಂಟ.
ಪೇಪರ್ ಮೇಲೆ.
ಇಂಥವ್ರ ಮನೇಲಿ ಒಬ್ರು ಇರ್ಬೇಕು, ಹೆಂಡತಿ ಆಗಿದ್ರು ಅಡ್ಡಿಲ್ಲ. ಎಂತಕ್ಕಂದ್ರೆ ಸಂಬಂಧಿಕರು ಬಂದವರು ಸಣ್ಣ ಮಗು ಅಲ್ಲ ಅಂತೇಳಿ ಒಂದ್ ಐವತ್ ನೂರು ರೂಪಾಯಿ ಕೊಟ್ಟಾಕಿಟ್ಟು ಹೋತ್ರು ಚಾಕ್ಲೇಟ್ ಪೆಪರ್ಮೆಂಟ್ ತಿಂಬುಕೆ.
ಈಗ ನೀನು ತಡ ಮಾಡೋದು ಬೇಡ, ನಡಿ. ಅಲ್ಲಿ ನಮ್ಮ ಪಕ್ಕದ ಗುಡ್ಡ ಐತಲ್ಲ, ಅದಕ್ಕೆ ಹೋಗೋಣ. ಯಾಕಂದ್ರೆ ಕುಡ್ದಾಗ ಇಂಜಿನಿಗೆ ಬಾಳ ಫೋರ್ಸ್ ಜಾಸ್ತಿ ಆತ, ತಳ ಬಂದ್.
ಓ ಓ ಹಂಗೆ ಹಂಗೆ ಚರ್ಮ ಬಿಗುದ್ದಂಗೆ ಬಾರ್ದ್ವಿ ಗುಮ್ಟಿ ಪಂಗು.
ಹಾ, ಫೋರ್ಸ್ ಫೋರ್ಸ್ ಜಾಸ್ತಿ ಆತ.
ಹಾ, ಕಡೆ ಬಾರ್ದು ಬಕ್ ಬಕ್ ಹತ್ತಿದ್ದು.
ಏನ?
ಏನು ಅದೇ ಚರ್ಮ ಚರ್ಮ.
ಸರ್, ಹಾ, ಅದಕ್ಕೆ ಟೈಮ್ ವೇಸ್ಟ್ ಮಾಡೋದ್ ಬೇಡ, ಜಲ್ದಿ ಹೋಗೋದ ಕೆಲ್ಸ
ಹ್ಮ್ ಜಲ್ದಿ ನಡೋದು. ನನ್ಗಿಂತ ನಂಗೆ ನಡುಕಾಗುದಿಲ್ಲ ಏನ್ ಮಾಡಿದ್ರಿ, ನಿಂಗೂ ನಡುಕಾಗುದಿಲ್ಲ.
ಏನು ಮಂಡಿ ನನಗೇನಾಗೋದಿಲ್ಲ.
ಮಂಡಿ ಏನಾಗುದಿಲ್ಲಲ್ಲ. ಆಯ್ತು, ನಿಂಗೆ ಹೇಗೇನಾದ್ರೂ ಅಡ್ಡಿಲ್ಲ, ಮಂಡಿ ಕೂಡ್ಬೇಕಾದ್ರೆ ಸರಿ ಆಗುದು ಸಾಕು ಮಾರೈತಿ.
ಹಾ.